Praise Lord. ದೇವರ ಪರಿಶುದ್ಧ ನಾಮಕ್ಕೆ ಕೋಟಿ ಸ್ತೋತ್ರವಾಗಲಿ. ಕರ್ತನು ರಕ್ಷಕನು ಒಡೆಯನಾಗಿರುವಂತ ನಮ್ಮ ಸ್ತುತಿ ಸ್ತೋತ್ರಕ್ಕೆ ಪಾತ್ರನಾಗಿರುವಂತ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಪೂರ್ವಕವಾದ ವಂದನೆಗಳು. ಪ್ರಿಯರಾದವರೇ, ನಿಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ದೇವರು ಮಹತ್ಕರವಾದ ಕಾರ್ಯಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ದೇವರು ಲೋಕದಲ್ಲಿ ಇರುವನಕ್ಕಿಂತಲೂ ನಮ್ಮಲ್ಲಿ ಇರುವಂತ ದೇವರು ಹೆಚ್ಚಿನವನು ಎಂಬುದಾಗಿ ವಾಕ್ಯದಲ್ಲಿ ಹೇಳಿದ ಪ್ರಕಾರವಾಗಿ ಪ್ರಿಯರಾದವರೇ, ಈ ಒಂದು ದಿನದಲ್ಲಿ ನಾವು ಈ ದಿನದ ದೇವರ ವಾಕ್ಯ ಎಂಬುದಾಗಿ, ಈ ಪ್ರತಿ ಒಂದು ದಿನ ದೇವರ ವಾಕ್ಯ ನಮಗೆ ಅನುದಿನದ ಆಹಾರ ಎಂಬುದಾಗಿ ವಾಕ್ಯದಲ್ಲಿ ಹೇಳಿರುವ ಪ್ರಕಾರವಾಗಿ ಪ್ರಿಯರಾದವರೇ, ಈ ದಿನದಲ್ಲಿ ಕರ್ತನು ನಿಮಗೆ ಇಟ್ಟಿರುವಂತ ವಾಕ್ಯ, ನೀವು ಅನೇಕ ಸಮಯದಲ್ಲಿ ಅನೇಕ ವಿಷಯದಲ್ಲಿ ಅನೇಕ ಕಾರ್ಯಗಳಿಗೆ ನೀವು ಡಿಸಪಾಯಿಂಟ್ ಆಗಿರ್ಬೋದು, ತೊಂದರೆಗೊಳಗಾಗಿರ್ಬೋದು. ಆದರೆ ಯಾಕೆ ಎಂಬುದಾಗಿ ನಿಮ್ಮ ಜೀವಿತದಲ್ಲಿ ಕೆಲವು ಸಮಯ ಆಲೋಚನೆ ಮಾಡುವಂತ ಕೆಲವು ಕಾರ್ಯಗಳು ಎದುರಾಗ್ಬೋದು. ಅವಾಗ ನಾ ಪ್ರಾರ್ಥನೆ ಮಾಡಿದ್ದೀನಲ್ಲ ಎಂಬುದಾಗಿ. ಅದಕ್ಕಾಗಿಯೇ ಪ್ರಿಯರಾದವರೇ, ಈ ದಿನದಲ್ಲಿ ನಿಮಗೆ ಒಂದು ವಾಕ್ಯವನ್ನ ಕೊಡಲ್ಪಡ್ತದೆ. ಈ ವಾಕ್ಯದಲ್ಲಿ ಹೇಳಿರುವ ಪ್ರಕಾರವಾಗಿ ನೀವು ಪ್ರತಿಯೊಬ್ಬೊಬ್ಬರು ಈ ವಾಕ್ಯದ ಪ್ರಕಾರ ನಿಮ್ಮ ಜೀವಿತದಲ್ಲಿ ಬಾಳುವುದಕ್ಕೆ, ಅಂದ್ರೆ ಪ್ರಾರ್ಥಿಸುವುದಕ್ಕೆ ಅಂತ ನಾನು ಈ ವಾಕ್ಯದಲ್ಲಿ ನಿಮಗೆ ಹೇಳುವನಾಗಿದ್ದೇನೆ. ವಾಕ್ಯ ನಮಗೂ ಹೀಗೆ ಹೇಳ್ತದೆ, ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾಗಿ ಮಾಡಲು ಶಕ್ತನಾದ ದೇವರಿಗೆ. ನೋಡಿ, ವಾಕ್ಯ ಹೇಳ್ತದೆ, ನಮ್ಮಲ್ಲಿ ಕಾರ್ಯ ಸಾಧಿಸುವಂತ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾಗಿ ಮಾಡುವ ದೇವರಿಗೆ. ನಿಮ್ಮ ಪ್ರತಿಯೊಬ್ಬರ ಜೀವಿತದಲ್ಲಿ ನೀವು ಬೇಡುವುದಕ್ಕಿಂತಲೂ ನೀವು ನೆನೆಸುವುದಕ್ಕಿಂತಲೂ ದೇವರು ಅತ್ಯಧಿಕವಾಗಿ ಮಾಡಲು ಶಕ್ತನಾಗಿದ್ದಾನೆ. ಪ್ರಿಯರಾದವರೇ, ಆ ಕೆಲವು ಈ ವಾಕ್ಯಗಳನ್ನ ನಾನು ಹಾಕ್ತಾ ಇರುವಾಗ, ಈ ರೀತಿಯಾದ ವಿಡಿಯೋಗಳನ್ನೆಲ್ಲ ಹಾಕ್ತಾ ಇರುವಾಗ ಕೆಲವೊಬ್ರು ಪಾಸ್ಟರ್ ನನಗೆ ಈ ಡೈಲಿ ಸ್ತುತಿ ಸ್ತೋತ್ರಗಳ ವಿಡಿಯೋವನ್ನ ಕಳಿಸ್ಕೊಡಿ ಎಂಬುದಾಗಿ ಹೇಳಿದ್ರು. ನೋಡಿ, ಇಂಥ ವಾಕ್ಯಗಳನ್ನ ಇಟ್ಟು ನೀವು ಸ್ತೋತ್ರವನ್ನ ಮಾಡ್ಬೋದು. ಅದೇ ಎರಡನೇ ಆ ವಾಕ್ಯ ಹೇಳ್ತದೆ, ಎಫೆಸರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ ಇಪ್ಪತ್ತೊಂದನೇ ವಾಕ್ಯದಲ್ಲಿ ಹೇಳಿದ ಪ್ರಕಾರವಾಗಿ ದೇವರಿಗೆ ಎಂಬುದಾಗಿ ಸಭೆಯಲ್ಲಿಯೂ ಕ್ರಿಸ್ತ ಯೇಸುವಿನಲ್ಲಿಯೂ ತಲತಲಾಂತರಿಗೂ ಯುಗ ಯುಗಾಂತರಿಗೂ ಸ್ತೋತ್ರ ಉಂಟಾಗಲಿ. ದೇವರು ಸ್ತೋತ್ರಕ್ಕೆ ಪಾತ್ರನು. ಇಂಥ ವಾಕ್ಯಗಳನ್ನಿಟ್ಟು, ಅಪ್ಪ ನಾನು ಬೇಡುವುದಕ್ಕಿಂತಲೂ ನಾವು ನೆನೆಸುವುದಕ್ಕಿಂತಲೂ ಅತ್ಯಧಿಕವಾಗಿ ಮಾಡಲು ನೀನೊಬ್ಬನೇ ಶಕ್ತನಾಗಿದ್ಯಾ ಎಂಬುದಾಗಿ ನೀನು ದೇವರಿಗೆ ಸ್ತೋತ್ರವನ್ನ ಮಾಡುವಾಗ ನಿನ್ನ ಜೀವಿತದಲ್ಲಿ ದೇವರು ಮಹತ್ಕರವಾದ ಕಾರ್ಯಗಳನ್ನ ಮಾಡ್ತಾರೆ. ಅದಕ್ಕೆ ಎರಡು ಕೊರಿಂಥರಿಗೆ ಒಂಬತ್ತನೇ ಅಧ್ಯಾಯ ಎಂಟನೇ ವಾಕ್ಯ ಹೇಳ್ತದೆ, ದೇವರು ಸಕಲ ವಿಧವಾದ ದಾನಗಳನ್ನ ಸಕಲ ವಿಧವಾದ ದಾನಗಳನ್ನು ನಿಮಗೆ ಹೇರಾಳವಾಗಿ ಅನುಗ್ರಹಿಸುವುದಕ್ಕೆ ಶಕ್ತನಾದದರಿಂದ ನೀವು ಯಾವಾಗಲೂ ಎಲ್ಲಾ ವಿಷಯದಲ್ಲೂ ಪರಿಪೂರ್ಣವುಳ್ಳವರಾಗಿ ಇರಿ. ದೇವರು ಸಕಲ ವಿಧವಾದ ದಾನಗಳನ್ನ ನಿಮಗೆ ಹೇರಾಳವಾಗಿ ಅನುಗ್ರಹಿಸಲು ಶಕ್ತನಾದ ದೇವರು ನಿಮ್ಮೊಂದಿಗಿದ್ದಾರೆ. ಪ್ರಿಯರಾದವರೇ, ಈ ದಿನದಲ್ಲಿ ಈ ವಾಕ್ಯದ ಪ್ರಕಾರ ನೀವು ಬೇಡುವುದಕ್ಕಿಂತಲೂ ನೆನೆಸುವುದಕ್ಕಿಂತಲೂ ಅತ್ಯಧಿಕವಾಗಿ ಮಾಡ್ತೀರಾ ಎಂಬುದಾಗಿ ಕರ್ತನು ವಾಗ್ದಾನ ಮಾಡಿದ್ದಾರೆ. ಅದೇ ನಂಬಿಕೆಯಿಂದ ಪ್ರಾರ್ಥಿಸೋಣ. ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮ ಸ್ತುತಿಸ್ತಾ ಇದ್ದೀನಿ, ಕೊಂಡಾಡ್ತಾ ಇದ್ದೀನಿ, ಮಹಿಮೆ ಪಡಿಸ್ತಾ ಇದ್ದೀನಿ ಸ್ವಾಮಿ. ದೇವರೇ, ನಿನ್ನ ವಾಕ್ಯದಲ್ಲಿ ಹೇಳಿರುವ ಪ್ರಕಾರವಾಗಿ ಎಫೆಸರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ವ- ಇಪ್ಪತ್ತನೇ ವಾಕ್ಯ, ಬೇಡುವುದಕ್ಕಿಂತಲೂ ನೆಲೆಸುವುದಕ್ಕಿಂತಲೂ ಅತ್ಯಧಿಕವಾಗಿ ಮಾಡುವಂತ ಶಕ್ತನಾದ ದೇವರೇ, ನಿನ್ನ ನಾಮಕ್ಕೆ ಕೋಟಿ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ಈ ಪ್ರಾರ್ಥನೆ, ಈ ಒಂದು ವಾಕ್ಯ ದೇವರ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ಅತ್ಯಧಿಕವಾಗಿ ಮಾಡಿ ಬಲವಾದ ಕಾರ್ಯಗಳನ್ನು ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ನಂಬಿಕೆಯಿಂದ ಪ್ರಾರ್ಥಿಸಿದ್ದೀರಾ, ಹೊಂದಿಕೊಳ್ಳುತ್ತೀರಾ. ನಾನು ನಿಮಗೋಸ್ಕರ ಪ್ರಾರ್ಥಿಸ್ತೀನಿ. ನಿಶ್ಚಯವಾಗಲು ಅತ್ಯಧಿಕವಾಗಿ ಮಾಡಲು ದೇವರು ನಿಮ್ಮಲ್ಲಿ ಶಕ್ತನಾಗಿದ್ದಾನೆ. ಒಂದು ಅಮೇನ್.